ಕಾರವಾರದಲ್ಲಿ ನಡೆಯಲಿರುವ ಪೌರ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಲು ಕೋಸ್ಟ್ ಗಾರ್ಡ್ ಪಶ್ಚಿಮ ವಲಯದ ನೂತನ ಕಮಾಂಡರ್ ಆಗಿ ಅಧಿಕಾರ ಸ್ವೀಕರಿಸಿರುವ ಇನ್ಸ್ಪೆಕ್ಟರ್ ಜನರಲ್ ಮನೋಜ್ ಬಾಡ್ಕರ್ ಕಾರವಾರಕ್ಕೆ ಆಗಮಿಸಿದರು. ಮಾಲಾದೇವಿ ಮೈದಾನದಲ್ಲಿ ಹೆಲಿಕಾಪ್ಟರ್ನಲ್ಲಿ ಬಂದಿಳಿದ ಮನೋಜ್ ಬಾಡ್ಕರ್ರನ್ನ ಕಾರವಾರದ ಸ್ಥಳೀಯರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಆತ್ಮೀಯತೆ ಹಾಗೂ ಅಭಿಮಾನದಿಂದ ಸ್ವಾಗತಿಸಿಕೊಂಡರು. ಅವರ ಸ್ನೇಹಿತರು, ಹಳೆಯ ಸಹಪಾಠಿಗಳು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಸೇರಿದಂತೆ ಸಾರ್ವಜನಿಕರು ಮೊದಲೇ ಮೈದಾನದಲ್ಲಿ ಕಾಯುತ್ತಿದ್ದರು. ಹೆಲಿಕಾಪ್ಟರ್ನಿಂದ ಬಂದಿಳಿಯುತ್ತಿದ್ದಂತೆ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಎಲ್ಲರನ್ನ ಮನೋಜ್ ಬಾಡ್ಕರ್ ಭೇಟಿಯಾದರು. ಜಿಲ್ಲಾ ರಂಗಮಂದಿರದ ಬಳಿ ಶಾಲಾ ವಿದ್ಯಾರ್ಥಿಗಳೊಂದಿಗೆ ಕೆಲಕಾಲ ಸಂವಾದ ನಡೆಸಿದ ಮನೋಜ್ ಬಾಡ್ಕರ್ ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಮಾತುಗಳನ್ನ ಆಡಿದ್ರು. ತಾವು ಕಾರವಾರದಲ್ಲಿ ಕಲಿತ ಶಾಲೆಯ ಬಗ್ಗೆ ವಿದ್ಯಾರ್ಥಿಗಳೊಂದಿಗೆ ಹೆಮ್ಮೆ ವ್ಯಕ್ತಪಡಿಸಿದ್ರು. ತಾವು ಕಲಿತ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರನ್ನ ಭೇಟಿ ಮಾಡಿ ತಮ್ಮ ಶಾಲಾ ದಿನಗಳನ್ನ ನೆನಪಿಸಿಕೊಂಡ್ರು. ಈ ಸಂದರ್ಭದಲ್ಲಿ ಹಲವಾರು ಜನರು ಮನೋಜ್ ಬಾಡ್ಕರ್ರೊಂದಿಗೆ ಸೆಲ್ಫಿ ತೆಗೆದುಕೊಂಡು ಸಂಭ್ರಮಿಸಿದ್ರು. ಹೂಗುಚ್ಛ ನೀಡಿ ಕಾರವಾರದವರೇ ಆದ ಮನೋಜ್ ಬಾಡ್ಕರ್ ಬಗ್ಗೆ ಅಭಿಮಾನ, ಪ್ರೀತಿಯನ್ನ ವ್ಯಕ್ತಪಡಿಸಿದ್ರು. Yellapura ತಾಲೂಕಿನ ಗುಳ್ಳಾಪುರದಲ್ಲಿ ದೀಪಾವಳಿ ಹಬ್ಬದ ಸಂಭ್ರಮದ ಪ್ರಯುಕ್ತ ಎಂಟನೇ ವರ್ಷದ ತಾಳಮದ್ದಳೆ ಕಾರ್ಯಕ್ರಮ ಮೇರು ಕಲಾವಿದರ ಕೂಡುವಿಕೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. Yellapura ದ ಗುಳ್ಳಾಪುರದಲ್ಲಿ ಸಮರ ಸೌಗಂಧ ಎಂಬ ಹೆಸರಿನ ತಾಳಮದ್ದಳೆಯನ್ನ ನಡೆಸಲಾಯಿತು. ಕಾರ್ಯಕ್ರಮದ ಪೂರ್ವದಲ್ಲಿ ದೋಣಿ ನಾವಿಕ ರಾಮನಗುಳಿಯ ನಾರಾಯಣ್ ಹರಿಕಾಂತ್ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿಶ್ವೇಶ್ವರ ಹೆಗಡೆ ಕಣ್ಣಿಪಾಲ್ ಅವರನ್ನ ಸನ್ಮಾನಿಸಲಾಯಿತು. ಪ್ರಾರಂಭದಲ್ಲಿ ಹಿಮ್ಮೇಳದಲ್ಲಿ ರಾಮಕೃಷ್ಣ ಹೆಗಡೆ ಹಿಲ್ಲೂರರ ಸಾಂಪ್ರದಾಯಿಕ ಹಾಗೂ ಸುಶ್ರಾವ್ಯ ಪದ್ಯದ ಮೂಲಕ ಜನರ ಮನ ಗೆಲ್ಲುವಲ್ಲಿ ಯಶಸ್ವಿಯಾದರು.
ಏನಿದೆನ್ನಯ ಮಾವ ಹೊತ್ತು ತಂದೆಯ ಗಂಧ ಕಾನನ ತುಂಬಿರಲು. ಓ ಏನಿದೆನ್ನಯ ಮಾವ ಹೊತ್ತು ತಂದಿಗ ಗಂಧ ಕಾನನ ತುಂಬಿರಲು, ಕಾನನ ತುಂಬಿರಲು.
ಆ ಆ
ಮೃದಂಗದಲ್ಲಿ ಶಂಕರ್ ಭಾಗವತ್ ಉತ್ತಮ ಸಾಥ್ ನೀಡಿದ್ರೆ ಚಂಡೆವಾದ್ಯದಲ್ಲಿ ಗಣೇಶ್ ಗಾಂವ್ಕರ್ ಜನರ ಗಮನ ಸೆಳೆದ್ರು. ಮುಮ್ಮೇಳದಲ್ಲಿ ಭೀಮನಾಗಿ ಹೆಸರಾಂತ ಕಲಾವಿದರಾದ ಕಟೀಲು ಮೇಳದ ಮುಖ್ಯಸ್ಥ ಸುಳ್ಳಂಬಳ ವಿಶ್ವೇಶ್ವರ ಭಟ್ ಹಾಗೂ ತಾಳಮದ್ದಳೆಯ ಅರ್ಥಧಾರಿಯಲ್ಲಿ ತಮ್ಮದೇ ಹೊಸ ಛಾಪು ಮೂಡಿಸಿದ ವಾಸುದೇವ ರಂಗ ಭಟ್ ದ್ರೌಪದಿ, ಹಿರಿಯ ಕಲಾವಿದ ದಕ್ಷಿಣ ಕನ್ನಡದ ವಿಟ್ಲದ ಶಂಭು ಶರ್ಮಾರ ಹನುಮಂತ, ಆರ್ಟಿ ಭಟ್ ಕತಗಾಲರ ಕುಬೇರ ಪಾತ್ರ ಎಲ್ಲರ ಗಮನ ಸೆಳೆಯಿತು.
ಒಂದು ಬಿಸಿ ಇದ್ದಿದ್ದಲ್ಲ ಸ್ವಾಮಿ.
ಹ್ಮ್ ಹ್ಮ್
ನಿನ್ನೆ ಬಂಗಾರದ ಬಟ್ಟಲಿ ಇವತ್ತು ಯಾಕೆ ಇದರಲ್ಲಿ ಹೇಗೆ ಉಂಟು ಅಂತ ಕೇಳಿದ್ರು.
ಬೇಕಾದ್ರೆ ನಿನ್ನ ಅಪ್ಪನಲ್ಲಿಂದಲೇ ತರಿಸಬಹುದಿತ್ತು, ಅಷ್ಟು ಅವಕಾಶ ಇತ್ತ.
ತಂದ್ರು.
ತರಲಿಲ್ಲ.
ಯಾಕೆ ನೆನಪಾಗುತ್ತಿಲ್ಲ ನಿಮಗೆ ಇದು?
ಮತ್ತೆ
ನಿಮಗೆ ಬಂದ ಭಂಗ ನೆನಪಾಗುತ್ತದೆ, ನಾನು ಅನುಭವಿಸಿದ್ದು ಭಂಗ ಅಲ್ವೋ?
ಅಂದು ಮುತ್ತುಗದೆಯಲ್ಲಿ ಸಾಕಾದವಳಿಗೆ ಇಂದಿಗೆ ಕಣ್ಣಿಗೆ ಕಾಣದಿದ್ದ ಹೂವಿನ ಆಸೆ ಎಂತದಕ್ಕೆ?
ಅದು ತರುವುದು ನೀವು ಆದದ್ದಕ್ಕೆ. ನನ್ನ ತಂದೆಯ ಮನೆಯಿಂದ ಬದಲಾದ ಇಂದಿಗೂ ಬೇಡ ನನಗೆ.
ಜಿಲ್ಲೆಯ ಕುಮಟಾ, ಅಂಕೋಲಾ, Yellapura, Gokarna ಭಾಗದಿಂದ ವೀಕ್ಷಿಸಲು ಜನರು ಆಗಮಿಸಿದ್ದು ವಿಶೇಷವಾಗಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ಹಿರಿಯ ಧುರೀಣ ಶ್ರೀಕಾಂತ್ ಶೆಟ್ಟಿ, ಉದ್ಯಮಿ ನಾಗಪತಿ ಹೆಗಡೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖ ಡಿಎಸ್ ಭಟ್, ಪುತ್ತಿಗೆ ಮಠ ಉಡುಪಿಯ ಚಂದನ್ ಭಟ್, ಆರ್ಸಿ ಹೆಗಡೆ, ಸಂದೀಪ್ ಶೆಟ್ಟಿ ಹಾಗೂ ಸಂಘಟಕರು ಇದ್ದರು. ಜಿಆರ್ ಭಟ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದ್ರು. ಆರ್ವಿ ಗಾಂವ್ಕರ್ ವಂದಿಸಿದ್ರು. ಶಿಕ್ಷಕ ವಿನೋದ್ ಭಟ್ ನಿರ್ವಹಿಸಿದ್ರು. Karavali Munjavu digital news, Akshay Shetty. ಭಾರತೀಯ ತಟರಕ್ಷಕ ದಳದವರಿಂದ ಸಮುದ್ರ ಸುರಕ್ಷತೆಗಾಗಿ ಅಂಕೋಲ ತಾಲೂಕಿನ ಬೇಲೆಕೇರಿಯಲ್ಲಿ ರಡಾರ ಚೈನ್ನ ಫಸ್ಟ್ ಲೈನ್ ಮಾಡಲು ಹಾಗೂ ಕಾರವಾರ ಕಡಲ ತೀರದ ಬ್ರೇಕ್ ವಾಟರ್ ಬಳಿ ಗುಡ್ಡದ ಪಕ್ಕದಲ್ಲಿ ಜೆಟ್ಟಿ ಮಾಡಲು ನಿರ್ಧರಿಸಲಾಗಿದೆ ಎಂದು ಭಾರತೀಯ ತಟರಕ್ಷಕ ದಳದ ಪಶ್ಚಿಮ ವಲಯದ ಕಮಾಂಡರ್ ಮನೋಜ್ ಬಾಡ್ಕರ್ ತಿಳಿಸಿದ್ದಾರೆ. ಶನಿವಾರದಂದು ಕಾರವಾರ ಅರ್ಗಾದ ಕೋಸ್ಟ್ ಗಾರ್ಡ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಮೀನುಗಾರರಿಗೆ ತೊಂದರೆ ಕೊಟ್ಟು ಏನಾದರೂ ಮಾಡಬೇಕೆಂಬ ಆಲೋಚನೆ ಕೋಸ್ಟ್ ಗಾರ್ಡ್ಗೆ ಇಲ್ಲ. ಕೋಸ್ಟ್ ಗಾರ್ಡ್ ಇರೋದೇ ನಮ್ಮವರಿಗೆ ಹಾಗೂ ನಮ್ಮ ಮೀನುಗಾರರಿಗಾಗಿ. ದೇಶದ ಸುರಕ್ಷತೆಗೆ ಸಮುದ್ರ ಮಾರ್ಗದಿಂದ ಎದುರಾಗುವ ಅಪಾಯಗಳನ್ನು ಸಮರ್ಥವಾಗಿ ಎದುರಿಸಲು ಮುಂಬೈ ಹಲ್ಲೆಯ ಕಸಾಬ್ ಪ್ರಕರಣದ ನಂತರ ಕಟ್ಟುನಿಟ್ಟಿನ ಕ್ರಮಗಳನ್ನು ತಟರಕ್ಷಕ ಪಡೆ ಕೈಗೊಂಡಿದ್ದು, ಅದರ ಭಾಗವಾಗಿ ಬೇಲೆಕೇರಿಯಲ್ಲಿ ಮೊದಲ ಹಂತದಲ್ಲಿ ರಾಡಾರ್ ಚೈನ್ ನಿರ್ಮಿಸಲಾಗುವುದು. ಅದರ ಮೂಲಕ ಸಮುದ್ರ ಮಾರ್ಗದಲ್ಲಿ ನಡೆಯುವ ಚಟುವಟಿಕೆಗಳ ಮೇಲೆ ನಿಗಾ ವಹಿಸಲಾಗುವುದು. ಕಾರವಾರದ ಕಡಲ ತೀರಕ್ಕೂ ತಟರಕ್ಷಕ ದಳದ ಜೆಟ್ಟಿ ನಿರ್ಮಿಸಲು ನಿರ್ಧರಿಸಲಾಗಿದ್ದು, ಬ್ರೇಕ್ ವಾಟರ್ ಬಳಿ ಗುಡ್ಡದ ಪಕ್ಕದಲ್ಲಿ ಸ್ಥಳವನ್ನ ಗುರುತಿಸಲಾಗಿದ್ದು, ಅದಕ್ಕಾಗಿ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಪರಿಶೀಲಿಸಿ ನಡೆಸಲಾಗಿದೆ. ಜೆಟ್ಟಿ ನಿರ್ಮಾಣಕ್ಕೆ ಅಂದಾಜು ಏಳರಿಂದ ಎಂಟು ಕೋಟಿ ರೂಪಾಯಿ ವೆಚ್ಚ ಬರುವ ನಿರೀಕ್ಷೆ ಇದೆ. ಕಾರವಾರದಲ್ಲಿ ಜೆಟ್ಟಿ ನಿರ್ಮಾಣ ಹಾಗೂ ಬೇಲೆಕೇರಿಯಲ್ಲಿ ರಾಡಾರ್ ಚೈನ್ ನಿರ್ಮಾಣದಿಂದ ತಟರಕ್ಷಕ ಪಡೆಗೆ ಹೆಚ್ಚಿನ ಶಕ್ತಿ ಬರಲಿದ್ದು, ಅದರಿಂದ ಸ್ಥಳೀಯರಿಗೂ ಹಾಗೂ ದೇಶಕ್ಕೂ ಅನುಕೂಲವಾಗಲಿದೆ ಎಂದು ತಟರಕ್ಷಕ ದಳದ ಪಶ್ಚಿಮ ವಲಯದ ಕಮಾಂಡರ್ ಮನೋಜ್ ಬಾಡ್ಕರ್ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕೋಸ್ಟ್ ಗಾರ್ಡ್ ಇಲ್ಲಿ ಬಂದಿದ್ದು ಫಿಶರ್ಮೆನ್ಗೋಸ್ಕರ. ನಮ್ಮದು ಮೇನ್ ಕೆಲಸ, ನಮ್ಮದು ಮೇನ್ ಡ್ಯೂಟಿ ಹೆಲ್ಪಿಂಗ್ ಫಿಶರ್ಮೆನ್. ಇವತ್ತು ಅವರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ ಕಿ ನಮ್ಮ ನಮ್ಮದು ಅಲ್ಲಿ ಅಸೆಟ್ಸ್ ಬಂದರೆ ನಿಮ್ಗೆ ಏನು ತೊಂದರೆ ಆಗುತ್ತೆ ಅಂದರೆ, ಕಾಮರ್ಸ್ ಕಾಲೇಜ್ ಎಷ್ಟು ಉಂಟಲ್ಲಿ ಅದಕ್ಕಿಂತ ಹೆಚ್ಚು ಬಿಲ್ಡಿಂಗ್ ಬರಲ್ಲ ನಮ್ಮದು. ಎಷ್ಟು ಹೋಟೆಲ್ಸ್ ಇದ್ದೀವಿ ಅಲ್ಲಿ ಬೀಚ್ ಮೇಲೆ, ಅದಕ್ಕಿಂತ ಹೆಚ್ಚು ಬರಲ್ಲ. That place was actually ರಿಸಾರ್ಟಿಗೆ ಕೊಟ್ಟಿದ್ದರು ಗೌರ್ಮೆಂಟ್ ಆಫ್ ಕರ್ನಾಟಕ. ಅದನ್ನು ವಿಡ್ರಾ ಮಾಡಿ ಕೋಸ್ಟ್ ಗಾರ್ಡಿಗೆ ಕೊಟ್ಟಿದ್ರು. ಅದನ್ನು ಫಸ್ಟ್ ಡಿಲೇ ಮಾಡಿತ್ತು. ಆಮೇಲೆ ನಾವು ಟ್ವೆಂಟಿ ಸೆವೆನ್ ಎಕರ್ ಲ್ಯಾಂಡ್ ಅಮ್ದಳಿಯಲ್ಲಿ ತೊಗೊಂಡಿದ್ದೀವಿ, acquired through with with the agreement of the owners of that land. ಅಲ್ಲಿ ನಮ್ಮ ಕನ್ಸ್ಟ್ರಕ್ಷನ್ ಒಂದು ತಿಂಗಳಾಯಿತು ಸ್ಟಾರ್ಟ್ ಆಗಿದೆ. ಸೊ ಒಂದು ಒಂದು ಒಂದೂವರೆ ವರ್ಷದಲ್ಲಿ ಅಲ್ಲಿ ನಮ್ಮದು O T M complex, married accommodation ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಅಮ್ದಳ್ಳಿಲೆಲ್ಲ ನಾವು ಪೋರ್ಟಿಗೆ ಕೇಳಿದ್ದೀವಿ ಜಟ್ಟಿ ಕೊಡಲಿಕ್ಕೆ, ಅಂದರೆ not in ಸಾಗರ್ಮಾಲಾದಲ್ಲ, so don't related Sagar ಒಳಗೆ ಆ ಸೈಡಿಗೆ ಹೌದು ಗುಡ್ಡ ಉಂಟಲ್ಲ, ಆ ಸೈಡಿಗೆ ಜಟ್ಟಿ ಕೊಡು. ಅವರು ನೋಡ್ ನೋಡ್ತಾ ಇದ್ದಾರೆ. ಅವರು ಹಾ ಅಂದರೆ ನಾವು ಡಿಪಾಸಿಟ್ ವರ್ಕ್ ಮಾಡಿ ಜಟ್ಟಿ ಮಾಡ್ತೀವಿ. ಈಗ ಪೋರ್ಟ್ ಜಟ್ಟಿ ನಾವು ಈಗ ನಿನ್ ನಿಂತೀವಿ ಅಲ್ಲಿ, ಆದರೆ ಫಿಶರ್ಮೆನ್ ಎಷ್ಟ ಬಟ್ ಅದು ಅದರಲ್ಲಿ ಎನ್ಕ್ರೋಚ್ ಮಾಡಿ ಮಾಡ್ಲಿಕ್ಕೆ ನಮ್ಮ ಮನಸ್ಸಿಲ್ಲ. ಆ ಸೈಡಿಗೆ ಗುಡ್ಡ ಉಂಟಲ್ಲ, ಸಿ ಸೈಡಿಗೆ, ಬ್ರೇಕ್ ವಾಟರ್ ಸೈಡಿಗೆ ಅಲ್ಲಿ ನಾವು ಅಂದರೆ ಅದು ಗುಡ್ಡದ ಪಕ್ಕದಲ್ಲೇ ಒಂದು ಬರ್ತ್ ಮಾಡಲಿಕ್ಕೆ ನಾವು ಹಾಂ ಅದನ್ನು ನಾವು ಕೇಳಿದ್ದೀವಿ. ಪೋರ್ಟ್ ಹ್ಯಾಸ್ ಅಗ್ರೀಡ್. ಒಂದು ಸೆವೆಂಟಿ ಏಯ್ಟಿ ಕ್ರೋರ್ಸ್ ಪ್ರಾಜೆಕ್ಟ್ ಇರ್ಬೋದು. So we are requested them, and if that comes up, it should be good for us.
Gokarna ದಲ್ಲಿ ಪ್ರವಾಸಿಗರಿಗೆ ನೀಡುವ ಬಾಡಿಗೆ ಬೈಕ್ಗಳ ಪರವಾನಗಿ ಮತ್ತು ದಾಖಲಾತಿಗಳನ್ನು ಸಾರಿಗೆ ಇಲಾಖೆ ಅಧಿಕಾರಿಗಳು ಶನಿವಾರ ಪರಿಶೀಲನೆ ನಡೆಸಿದ್ದಾರೆ. ಕಳೆದ ಎರಡು ದಿನದ ಹಿಂದೆ ಕುಮಟಾ ತಾಲೂಕ್ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಇಲ್ಲಿ ಪರವಾನಗಿ ಇಲ್ಲದೆ ದ್ವಿಚಕ್ರ ವಾಹನವನ್ನ ಬಾಡಿಗೆ ನೀಡುತ್ತಿರುವ ಬಗ್ಗೆ ಚರ್ಚೆಯಾಗಿತ್ತು. ಅಲ್ಲದೆ ಶಾಸಕ ದಿನಕರ್ ಶೆಟ್ಟಿ ಈ ಬಗ್ಗೆ ಸೂಕ್ತ ಕ್ರಮ ಜರುಗಿಸುವಂತೆ ಖಡಕ್ ಆದೇಶ ನೀಡಿದ್ದರು. ಇದರ ಬೆನ್ನಲ್ಲೇ ಕಾರ್ಯಾಚರಣೆಗೆ ಇಳಿದ ಅಧಿಕಾರಿಗಳು ಇಲ್ಲಿನ ವಿವಿಧೆಡೆ ತೆರಳಿ ತಪಾಸಣೆ ನಡೆಸಿದ್ರು. ಅಲ್ಲದೆ ಹಲವು ಬೈಕ್ಗಳನ್ನು ಸೀಸ್ ಮಾಡಿ ಕ್ರಮ ಜರುಗಿಸಿದ್ದಾರೆ. ಎಆರ್ಟಿಒ ಎಲ್ಪಿ ನಾಯಕ್ ಮಾತನಾಡಿ, ಬೆಂಗಳೂರಿನ ಸಾರಿಗೆ ಆಯುಕ್ತರ ಅನುಮತಿ ಪಡೆದು ನಮ್ಮ ಪರವಾನಗಿಯೊಂದಿಗೆ ಇಲ್ಲಿನ ವಾಹನ ನೋಂದಣಿ ಮಾಡಿಕೊಂಡು ಬೈಕ್ಗಳ ಬಾಡಿಗೆ ನೀಡಬಹುದಾಗಿದ್ದು, ಹಲವು ನಿಯಮಗಳನ್ನು ಪಾಲಿಸಬೇಕು. ಬೆಂಗಳೂರಿನ ಯಾವುದೋ ಕಂಪನಿ ಅಲ್ಲಿನ ನೋಂದಣಿ ಇರುವ ಬೈಕ್ಗಳನ್ನ ಇಲ್ಲಿ ಬಳಸುವಂತಿಲ್ಲ. ಇಂತಹ ಬೈಕ್ಗಳ ಬಳಕೆ ಮಾಡಿದರೆ ಅಂತವರ ಮೇಲೆ ಕ್ರಮ ಜರುಗಿಸುತ್ತೇವೆ ಎಂದಿದ್ದು, ಈ ದಿನ ಇಂತಹ ದ್ವಿಚಕ್ರ ವಾಹನವನ್ನ ಜಪ್ತು ಮಾಡಿರುವುದಾಗಿ ತಿಳಿಸಿದ್ದಾರೆ. ಯಾವುದೇ ಅನುಮತಿ ಇಲ್ಲದೆ ಬೈಕ್ಗಳನ್ನ ನೀಡುವವರ ಮೇಲೆ ನಿರಂತರ ಕ್ರಮ ಮುಂದುವರಿಯಲಿದೆ ಎಂದು ತಿಳಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ Gokarna ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸಹಕರಿಸಿದ್ದು, ಪಿಐ ವಸಂತ್ ಆಚಾರ್, ಪಿಎಸ್ಐ ಸುಧಾ ಅಘನಾಶಿನಿ ಸಿಬ್ಬಂದಿಗಳು ಭಾಗವಹಿಸಿದ್ದರು.
Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್ ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.